ನಮಸ್ತೆ ರೈತ ಬಾಂಧವರೇ, ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಕಂಡಿಕೆರೆ ತಾಂಡ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಒಬ್ಬ ಇಂಜಿನಿಯರಿಂಗ್ ಗ್ರ್ಯಾಜುಯೇಟು ಕಾಶಿನಾಥ್ ಅಂತೇಳಿ, ಬಿ ಮೆಕ್ಯಾನಿಕಲ್, ಸುಮಾರು ಒಂದು 70 ಎಕರೆ ಜಮೀನ್ದಾರರು. ಸರ್ ನಮಸ್ಕಾರ.
ನಮಸ್ತೆ ಸರ್.
ಜಾಬಿ ಅಂತೂ ಹೋಗ್ಲಿಲ್ಲ ತಾವು.
ಹೌದು ಸರ್.
ಈ ನಿಮ್ಮ ತಂದೆಯವರು ದೈವಾಧೀನರಾದ ಮೇಲೆ ಈ 70 ಎಕರೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು ಅಂತ ನೋಡಿದ್ರಿ.
ಹೌದು. ಹೌದು ಸರ್.
ಸುಮಾರು ಒಂದು 3 ವರ್ಷದ ಹಿಂದೆ ನಮ್ಮ ಕೃಷಿಕರು ನೀವು.
ಹೌದು ಸರ್.
ಒಂದು 2-3 ವರ್ಷ ನಮ್ಮ ಜೈವಿಕ ಗೊಬ್ಬರ ಬಳಸ್ತಿದ್ರಿ.
ಹೌದು.
ಆವತ್ತು ತೋಟ ಚೆನ್ನಾಗಿತ್ತೋ ಇಲ್ಲೋ?
ಚೆನ್ನಾಗಿತ್ತು ಸರ್ ಅವಾಗ.
ಇಳುವರಿ ಪಾಡು ಬಂದಿತ್ತೋ ಇಲ್ಲೋ?
ನಿಮ್ಮದು ಜೈವಿಕ ಇದು ಇವು ಉಪಯೋಗ ಮಾಡಿದ ಮೇಲೆ ಚೆನ್ನಾಗಿತ್ತು ಸರ್. ಇವಾಗ 2 ವರ್ಷದಿಂದ ಮತ್ತೆ ಹಿನ್ನಡೆ ಆಗ್ಬಿಟ್ಟಿದೆ ಸ್ವಲ್ಪ.
ಹಿನ್ನಡೆ ಮಾಡ್ಕೊಂಡ್ರಿ.
ಹೌದು ಸರ್. ಹೌದು ಸರ್.
ಸಾವಯವ ತ್ಯಾಜ್ಯ ಸೃಷ್ಟಿ ಮಾಡೋದ್ರಲ್ಲಿ ಫೇಲ್ ಆದ್ರಿ.
ಹೌದು ಸರ್. ಹಾಗೆ ಹೌದು ಸರ್.
ಹೌದಾ? ಅಡಿಕೆ ಏನೋ ಬರ್ತತಿ ಅಂತಂದು ಸುಮ್ಮನೆ ಹೆಂಗೆ ಗೊತ್ತಾ ಸರ್, ಸುಮ್ಮನಿದ್ರಿ ಸರ್.
ಹೌದು. ಹೌದು.
ಕೆಲಸ ಮಾಡದೇ ಇದ್ದರೆ ಹತ್ರ ಬರ್ರಿ ಸರ್, ಕೆಲಸ ಮಾಡದೇ ಇದ್ದರೆ
ಹ್ಞೂ. ಹ್ಞೂ.
ಈಗ ಮಕ್ಕಳನ್ನು ಊಟ ಹಾಕಿ ಚೆನ್ನಾಗಿ ಬೆಳೆಸ್ದೇ ಇದ್ದರೆ ಅವು ಬೆಳೆಯಲ್ಲ.
ಹೌದು ಸರ್.
ಇಲ್ಲೂ ಕೂಡ ನೀವು ಒಂದಿಷ್ಟು ಸಾವಯವ ತ್ಯಾಜ್ಯ ಸೃಷ್ಟಿ ಮಾಡೋದು ಜೊತೆಗೆ ಒಂದೊಂದು ಗಿಡ, ಅಡಿಕೆ ಗಿಡನೂ ಕೂಡ ಒಂದೊಂದು ಮಗು ಅಂತ ತಿಳ್ಕೊಂಡು ಪಾಲನೆ ಪೋಷಣೆ ಮಾಡೋಕೆ ಆಕತ್ತೋ ಇಲ್ಲೋ?
ಮಗು ಅಂತ ಮಾಡ್ತೀವಿ ಸರ್.
ಸರ್ 70 ಎಕರೆ ಹೆಂಗೆ ಸದ್ಬಳಕೆ ಮಾಡ್ಕೋಬೇಕು ಅಂತ ಹೇಳಿದ್ವಿ ಸರ್ ನಿಮಗೆ.
ಹೌದು ಸರ್.
ಹೆಂಗೆ ಹೆಂಗೆ ಮಾಡ್ಕೋಬೇಕು ಅಂತ ಹೇಳಿದ್ಬೇಡ್ರಿ?
ಅದೇ ಬಾಳೆ ಹಾಕ್ರಿ ಅಂದ್ರಿ, ತೆಂಗು 5 ಎಕರೆ ಗುಂಪು ಬಾಳೆ ಹಾಕ್ರಿ ಅಂದ್ರಿ, ಒಂದು 5 ಎಕರೆ ಕಬ್ಬು ಹಾಕ್ರಿ ಅಂದ್ರಿ, 10 ಅಡಿ ದಾಯಕ್ಕೆ
ಒಂದು 5 ಎಕರೆ ಗುಂಪು ಬಾಳೆ ಮಾಡಿ ಸರ್. 5 ಎಕರೆಗೆ ಸರ್ ಒಂದು 20 ಎಕರೆ 10 ಅಡಿ ದಾಯ ಕಬ್ಬು ಮಾಡಿ ಸರ್.
ಕಬ್ಬು ಮಾಡಿರಿ ಅಂತ ಹೇಳಿದ್ರಿ ಸರ್.
ಒಂದು 20 ಎಕರೆ ಮಾಡಿ ಸರ್. ನಿರಂತರವಾಗಿ 15 ವರ್ಷ, ಒಂದು 12ರಿಂದ 15 20 ವರ್ಷದ ತನಕ ಕಬ್ಬು ತೆಗಿಬೋದು, ಸಾಧ್ಯತೆ ಐತಿ ಅದು.
ಹೌದು ಸರ್. ಆಯ್ತು ಸರ್, ಮಾಡ್ಬೋದು.
ಇಲ್ಲಿ ಸರ್ ಒಂದು 3000 ಗಿಡ ಫಸಲಿ ಬಂದ್ರೆ ಅಡಿಕೆ ಐತಿ.
ಹೌದು ಸರ್.
ಈ ವರ್ಷ ಒಂದು 70-80 ಕ್ವಿಂಟಲ್ ಲೆಕ್ಕ ಆಕೈತೆ ಅಷ್ಟೆ.
ಅಷ್ಟೇ ಸರ್, ಅಷ್ಟೇ ಆಗೋದು.
ಹೌದಾ?
ಹೌದು ಸರ್.
ನಿದ್ದೆ ಮಾಡಂಗಿಲ್ಲ.
ಹೌದು.
70 ಎಕರೆ ಜಮೀನು ಸದ್ಬಳಕೆ ಮಾಡ್ಕೋಬೇಕು ಅಂದರೆ ಇದನ್ನು ಉದ್ಯಮ ಅಂತ ತಿಳ್ಕೊಂಡು ಮಾಡಬೇಕು.
ಹೌದು. ಮಾಡ್ತೀವಿ ಸರ್.
ಕೃಷಿ ಉದ್ಯಮಿದಾರ ಅಂತಂದೇಳಿ ತಗೋಬೇಕು ಅನ್ನೋದಾದರೆ
ಹೆಸರು ತಗೋಬೇಕು, ಮಾಡಬೇಕು.
ಮಾಡಬೇಕು.
ಬಾಳೆ, ತೆಂಗು, ಅಡಿಕೆ, ಕಬ್ಬು, ಡಿಫ್ರೆಂಟ್ ಡಿಫ್ರೆಂಟ್ ಬೆಳೆಗಳು ಮಾಡ್ಕೊಂಡು ಪ್ರತಿ ದಿವಸನೂ ಆದಾಯ ಬರೋ ರೀತಿಯಲ್ಲಿ ಮಾಡಬೇಕು.
ಹೌದು. ಮಿಶ್ರ ಬೆಳೆ ಮಾಡ್ಬೇಕು ಸರ್. ಹಾಂ, ಮಾಡ್ಕೋಬೇಕು.
ನಿಮ್ಮಲ್ಲಿ ಕೆಲಸ ಮಾಡೋರಿಗೆ ಪ್ರತಿ ದಿವಸನೂ ಕೆಲಸ ಸಿಗಕ್ಕಪ್ಪ ಇಲ್ಲಿ.
ಹೌದು ಸರ್.
ಈಗ ನೀವು ಯಾವ್ದಾರ ಒಂದು ಕಂಪ್ನಿಗೆ ಹೋದರೆ ಬೆಳಗಿಂದ ಸಾಯಂಕಾಲ ದುಡಿಯೋಕೆ ಬೇಡ.
ಹೌದು, ದುಡಿಬೇಕು ಸರ್.
ಇಲ್ಲಿದ್ದರೂ ಕೂಡ ಇದು ಉದ್ಯಮ ಅಂತ ತಿಳ್ಕೊಂಡು, ಇದು ಇಂಡಸ್ಟ್ರಿ, ಅಗ್ರಿ
ಬೆಳಗಿಂದ ಸಾಯಂಕಾಲ ದುಡಿಲೇಬೇಕು. ಹೌದು
ಹ್ಞೂ.
ಇಂಡಸ್ಟ್ರಿ ಅಂತ ತಿಳ್ಕೊಂಡು ಮಾಡ್ಬೇಕು.
ಟಿ.
ಸರಿನಪ್ಪ?
ಹೌದು ಸರ್.
ಸರಿ ಸರ್.
ಇವರು ಅಣ್ಣರಲ್ಲ,
ಹ್ಞೂ.
ತಮ್ಮ ಸರ್.
ತಮ್ಮರು. ಸರಿ, ಈಗ ನಿಮ್ಮ ಹೆಸರೇನ್ರಿ?
ಪರಮೇಶ್.
ರಮೇಶ್.
ಪರಮೇಶ್ ನಾಯ್ಕಲ್ಲ.
ಹಿಂದೆ ನಿಮ್ಮ ಬ್ರದರಿಗೆ ಜೋರು ಮಾಡಿ ಡಾಕ್ಟರ್ ಸಾಯಿಲ್ ಹಾಕಿ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಬಳಸ್ತಿದ್ರಿ, ಅವತ್ತು ಚೆನ್ನಾಗಿದ್ರಿ,
ಹಾಂ. ಅಲ್ಲಿ ಚೆನ್ನಾಗಿತ್ತು.
ಹೌದು ಸರ್.
ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಮತ್ತು ಈಗ ವಾಪಸ್ ಬರ್ತದಿರಿ ಇದಕ್ಕೆ,
ಹಾಂ.
ಹೌದು ಸರ್.
ಬರ್ತದಿರಲ್ಲ ಸರ್?
ಹಾಂ, ಬರ್ತಾಯಿದ್ದೀವಿ.
ಇಷ್ಟ ತನಕ ಸುಮಾರು ಒಂದು ಗಂಟೆ ಆತು ಬಂದು ನಿಮ್ಮ ತೋಟಕ್ಕೆ, ಒಂದು ಗಂಟೆ ಆತು.
ಹೌದು ಸರ್.
ಹಾಂ.
ನಾವು ಹೇಳಿದ್ದು ಏನಾರ ತಲೆಯಾಗ ಹೋತ ತಮಗೆ?
ಹೋತ್ರಿ.
ಹೋತ್ರ ಏನಂತ ಮಾಡ್ಬೋದು?
ಹ್ಞೂ.
ಈಸಿಯಾಗಿ ಮಾಡ್ಬೋದಾ
ಮಾಡ್ಬೋದು.
ಮಾಡ್ಬೋದು, ಮಾಡಿದರೆ ಸಿಗ್ತೈತೆ ರೀ ಸರ್.
ಸರ್? ಈಸಿಯಾಗೆ ನಾನು ಅರ್ಥ ಮಾಡಿಸ್ದೆ.
ಹ್ಞೂ.
ಲೇಬರ್ ಕಡಿಮೆ ಆಗ್ಬೇಕು, ಇದನ್ನ ಹಿಂಗೆ ಮಾಡಿ, ಸ್ಲರಿ ಹಿಂಗೆ ಮಾಡಿ ಕೇಳ್ರಿ,
ಇದು. ಹ್ಞೂ. ಹ್ಞೂ.
ಹೌದು.
ಯಾವ್ಯಾವ ರೀತಿ ಗುಂಪು ಬಾಳೆ ಮಾಡಿದರೆ ಅಲ್ಲೂ ಕೂಡ ಲೇಬರ್ ಕಾಸ್ಟ್ ಕಡಿಮೆ ಆಕತಿ, ಒಂದಿಷ್ಟು ತೆಂಗು ಮಾಡ್ಕೊಂಡ್ರೆ ಅಲ್ಲೂ ಕೂಡ ಲೇಬರ್ ಕಾಸ್ಟ್ ಕಡಿಮೆ ಆಕತಿ.
ಕಡಿಮೆ ಕಡಿಮೆ ಆಗುತ್ತೆ. ಕಡಿಮೆ ಆಗುತ್ತೆ.
70 ಎಕರೆ ತೋಟಗಾರಿಕೆ ಬೆಳೆಗಳನ್ನ ಮತ್ತು ಅಲ್ಪಾವಧಿ ಬೆಳೆಗಳನ್ನ ಮತ್ತು ದೀರ್ಘಾವಧಿ ಬೆಳೆಗಳನ್ನ ಎಲ್ಲನೂ ಮಾಡೋಕ್ಕೆ ಅವಕಾಶ ಐತಿ. ಒಂದಿಷ್ಟು ನಾಲೆಡನ್ನ ಇಂಪ್ರೂವ್ ಮಾಡ್ಕೊಳೋದು ಭಾಳ ಒಳ್ಳೆಯದು ಸರ್.
ಹೌದು.
ನಮ್ಮ ವೀಡಿಯೋಗಳು ನೋಡ್ತಾ ಇದ್ದೀರಿ, ಆದರೂ ಸುಮಾರು ನಮಗೋಸ್ಕರ ಒಂದು ತಿಂಗಳಿಂದ ಕಾಯ್ತಿದ್ದೀರಲ್ಲ, ಹೌದಿಲ್ಲ?
ಹೌದು ಹೌದು ಸರ್, ಒಂದು ತಿಂಗಳಿಂದಾನೇ ಕಾಯ್ತಿದ್ದೀವಿ.
2 ವರ್ಷ ಒಂದಿಷ್ಟು ಸಮಸ್ಯೆ ಶುರುವಾಗ್ಬಿಡುತ್ತೆ ನಿಮಗೆ ಸರ್.
ಹೌದು ಸರ್.
ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡೋಕ್ಕೆ ಬೇಕಾಗಿರೋದು ಸಾವಯವ ತ್ಯಾಜ್ಯ ಮತ್ತು ಜೈವಿಕ ಗೊಬ್ಬರ, ಒಂದಿಷ್ಟು ಕೃಷಿ ಅಥವಾ ತೋಟಗಾರಿಕೆ ಜ್ಞಾನ.
ಹೌದು ಸರ್.
ಹಾಂ.
ಅದರಲ್ಲೂ ನಾನು ನೋಡ್ದಂಗೆ ಡಾಕ್ಟರ್ ಸಾಯಿಲ್ ಯೂಸ್ ಮಾಡೋದೇ ಒಳ್ಳೇದಂತ ಸರ್, ನಾನು ಕೇಳ್ಪಟ್ಟಿರೋದ್ರಲ್ಲಿ.
ಹ್ಞೂ.
ಯಾಕೆ ಹಿಂದೆ ಚೆನ್ನಾಗಿ ತಗೊಂಡಿದ್ರು ಅದಕ್ಕೆ?
ಹಿಂದೆ ಚೆನ್ನಾಗಿ ತಗೊಂಡಿರೋದಂತಲ್ಲ ಸರ್,
ಹಾಂ
ಬೇರೆ ಕಡೆ ಎಲ್ಲ.
ಭಾಳ ಜನನು ಬಂದಿದ್ದಾರೆ.
ಹ್ಞೂ.
ಹಾಂ
ಬಟ್ ನಾನು ಬೇರೆ ಕಡೆ ಇನ್ಫಾರ್ಮೇಷನ್ ತಗೊಂಡಿದ್ರೆ ರಿಸಲ್ಟ್ ಕೊಟ್ಟಿಲ್ಲ ಅಂತ ಡಾಕ್ಟರ್ ಸಾಯಿಲ್ ಉಪಯೋಗ ಮಾಡೋದೇ ಒಳ್ಳೇದಂತ ಮಾಹಿತಿ. ಹೌದು ಸರ್.
ಬೇರೆ ಮಾಡೋದಕ್ಕಿಂತ ಡಾಕ್ಟರ್ ಸಾಲು ಮಾಡೋದು
ಡಾಕ್ಟರ್ ಸಾಯಿಲ್ ಉತ್ತಮ ಅಂತ.
ಉತ್ತಮ.
ಉತ್ತಮ ಅಂತ ಅನ್ನಿಸ್ತು
ಉತ್ತಮ.
ಹೌದು ಸರ್.
ತಮಗೆ ಅರ್ಥ ಆಯ್ತು.
ಹ್ಞೂ.
ಹೌದು ಹೌದು ಸರ್.
ಈ ನಾವು ಹೇಳೋದು ಹೆಂಗಂದರೆ, ಈ 33 33 33 ಒಂದರ ಅನುಪಾತದಲ್ಲಿ ಒಂದಿಷ್ಟು ಬೆಳೆ ಅಳವಡಿಸ್ಬೇಕು.
ಹೌದು ಸರ್.
ಅಂದರೆ ಒಂದು ತೋಟ ನಾವು ಲೆಕ್ಕ ಹಾಕಿದರೆ ಒಂದು 5 ಎಕರೆ ತಗೊಂಡು ಇಲ್ಲಿ ಬೇಕಾದಷ್ಟು ಜಮೀನು ಐತಲ್ಲ ಸರ್, ಒಂದು 33% ಈ ಸುತ್ತಂಚಿನ ಬೆಳೆ
ಹ್ಞೂ ಸರ್. ಅದೇ ಸರ್. ಹಾಂ. ಹ್ಞೂ.
ಆಗ್ರೋ ಫಾರೆಸ್ಟ್ರಿ,
ಹ್ಞೂ.
ಹ್ಞೂ.
ಒಂದು 33% ಅಲ್ಪಾವಧಿ ಬೆಳೆ,
ಸ್ವಲ್ಪ ಹೌದು.
ಇವು ತಿನ್ನಕ್ಕೆ ಬೇಕಾಗಿರ್ತಕ್ಕಂಥ ಆಹಾರ.
ಅದೇ ಅದೇ ಸರ್. ಹಾಂ.
ಆಹಾರ.
ಇನ್ನೊಂದು 33% ಇದು ಯಾವುದು ತೋಟಗಾರಿಕೆ ಬೆಳೆ,
ತೋಟಗಾರಿಕೆ.
ತೆಂಗು ಅಡಿಕೆ.
ಇದು ಈ ಥರ ಮಾಡಬೇಕು.
ಅದೇ ಸರ್.
1% ಫಾಡರ್ ಕ್ರಾಪ್, ದನಕರುಗಳಿಗೆ ಬೇಕಾಗಿರೋ ಮೇವು,
ದನ.
ಹ್ಞೂ.
ಈ ಥರ ಮಾಡ್ಕೊಂಡ್ರೆ ಒಂದಿಷ್ಟು ದನಕರುಗಳಿಗೆ ಮೇವು ಆಯ್ತು, ಒಂದಿಷ್ಟು ವಿಷಮುಕ್ತ ಆಹಾರನ ಬಾಳೆ ಮಾಡ್ಬೋದು, ತರಕಾರಿ
ಹೌದು.
ಹೌದು ಸರ್.
ಬಳ್ಳಿ ತರಕಾರಿ ಮಾಡಿದರೆ. ಯಾಕಂದರೆ ಇಲ್ಲಿರ್ತಕ್ಕಂಥ ನಿಮ್ಮ ಮನೆ ಕೆಲಸಗಾರರನ್ನ 100% ಸದ್ಬಳಕೆ ಮಾಡಿಕೊಂಡ್ರೆ ಉತ್ತಮ ಅನ್ನೋದು ನಮ್ಮ ಸಲಹೆ.
ಉತ್ತಮ. ಹೌದು ಸರ್.
ಸಾಧ್ಯತೆ ಐತೆ ಇಲ್ಲ?
ಆಯ್ತು ಸರ್, ಮಾಡ್ಬೋದು ಸರ್.
ಕೃಷಿ ಅಂತಕ್ಕಂಥದ್ದು ಒಂದು ಉದ್ಯಮ, it is a industry.
ಅದು
ಈ ಇಂಡಸ್ಟ್ರಿನಲ್ಲಿ ಮಣ್ಣನ್ನು ಫಲವತ್ತತೆಗೊಳಿಸ್ತಕ್ಕಂಥದ್ದು, ಸುಸ್ಥಿರಗೊಳಿಸ್ತಕ್ಕಂಥದ್ದು ಮಾಡಿದರೆ ಉತ್ತಮ ಅಂತಕ್ಕಂಥದ್ದು ನಮ್ಮ ಸಲಹೆ.
ಮಾಡ್ತೀವಿ ಸರ್.
ಆಗ್ಬೋದಲ್ಲ?
ಮಾಡ್ತೀವಿ ಸರ್.
ತಲೆಗಂತೂ ನಾಟ್ಯತ ಇಲ್ಲ ಇಂಜಿನಿಯರಿಂಗ್ ಸಾಹೇಬ್ರೆ.
ನಾಟಿ ನಾಟಿ ಆಯ್ತು ಸರ್. ಇನ್ನು ನಿಮ್ಮ ಸಲಹೆ ತಗೊಂಡೇ ಮಾಡ್ತೀವಿ, ಇನ್ನೇನು ಮಾಡೋದಿದ್ರೆ.
ಇಲ್ಲಿಂದ ನೆಕ್ಸ್ಟ್ ಮಾಡಿದರೆ ಇಲ್ಲಿ ಸರ್ ಮಿನಿಮಮ್ ಒಂದು 400 ಕ್ವಿಂಟಲ್ ಅಡಿಕೆಗೆ ಹೋಗ್ಬೋದು ಮುಂದಿನ ವರ್ಷ.
ಆಯ್ತು ಸರ್. ಮಾಡ್ತೀವಿ ಸರ್. ನೀವು ಏನು ಗೈಡೆನ್ಸ್ ಮಾಡ್ತೀರೋ ಅದ್ರ ಪ್ರಕಾರ ಹೋಗ್ತೀವಿ.
ಮೇಯ್ನ್ ಬೇಕಾಗಿರ್ತಕ್ಕಂಥದ್ದು ಇಲ್ಲಿ ತೊಡಗಿಸ್ಕೋಬೇಕು, ನೀವು ಮಾಡದೇ ಇದ್ದರೂ ಮಾಡಿಸ್ಬೇಕು, ಇಲ್ಲಿ ದುಡ್ಡು ಹಾಕಿ ದುಡ್ಡು ತೆಗಿಬೇಕು.
ಮಾಡ್ತೀವಿ ಸರ್. ಆಯ್ತು ಆಯ್ತು, ಮಾಡಿಸ್ತೀವಿ ಸರ್. ಮಾಡ್ತೀವಿ ಸರ್.
ಸರಿನಾ ಸರ್?
ಆಯ್ತು ಸರ್, ಮಾಡ್ತೀವಿ.
ಈಗ ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದೀರಿ, ರಾಜಕಾರಣ ಮಾಡಿರಿ, ಬೇಡ ಅಂತ ಹೇಳಲ್ಲ, ಮಾಡ್ರಿ, ಬೇಡ ಅಂತ ಹೇಳಲ್ಲ.
ಹೌದು ಸರ್. ಅದಕ್ಕೇನಿಲ್ಲ ಸರ್. ಹೌದು ಸರ್.
ಭೂಮಿ ಸದ್ಬಳಕೆ ಮಾಡ್ಕೊಂಡು ಬೇರೆಯವ್ರಿಗೆ ಮಾದರಿ ಆದರೆ ನೀವು ಒಬ್ಬ ಮಾದರಿ ಗ್ರಾಮ ಪಂಚಾಯತಿ ಸದಸ್ಯರಾಗಬಹುದು.
ಹೌದು ಸರ್. ಮಾಡ್ತೀವಿ ಸರ್. ಆಯ್ತು ಸರ್, ಮಾಡ್ತೀವಿ sir.
ಸರಿನೇನ್ರಿ ಗುರುವೇ? Thank you sir, thank you sir.
ನಮಸ್ತೆ ಸರ್. ಆಯ್ತು ಸರ್.
ನಮ್ಮ ಸಂಪರ್ಕ ಸಂಖ್ಯೆ ಹರಪನಹಳ್ಳಿ ತಾಲೂಕಿಂದ ಹಾಗೂ ದಾವಣಗೆರೆ ಜಿಲ್ಲೆಯಿಂದ ಮಹಾದೇವಪ್ಪ, ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಕೇಂದ್ರದಲ್ಲಿ ಸಂಪರ್ಕಿಸಿ ಅಂತ ತಿಳಿಸ್ತಾ ನಮ್ಮ ವಿಚಾರಗಳು ವಿದಾಯ ಹೇಳ್ತೀವಿ. Thank you sir, thank you, thank you.
Thank you.